ಎಲ್ಲರೂ ಪಕ್ಷದವ್ರು ಸೇರಿ ಮಾಡ್ತಕ್ಕಂಥದ್ದು ಅದು. ಅಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅಂತ ಬರೋದಿಲ್ಲ. ನಾವು ನಾಯಕರು ಅಂದ ಮೇಲೆ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಹೋರಾಟ ಮಾಡಬೇಕು. ಅದನ್ನು ಈಗಾಗಲೇ ಬಗೆಹರಿದಿದೆ, ಅದು ಏನು ತೊಂದರೆ ಇಲ್ಲ. ಅದು ಅಂದಮೇಲೆ ಅದನ್ನು ಮಾಡಿದಂಗಿಲ್ಲ. ಅದಕ್ಕೂ ನಾವು ಒಂದು ಮನವಿ ಪತ್ರ ನಿಮಗೂ ಹೇಳಿರೋದಕ್ಕೆ ನಾವು ಕೊಡ್ತೀವಿ.
ಅದು ಇಲ್ಲ, ನೆಕ್ಸ್ಟ್.
ಇತ್ತೀಚೆಗೆ ನಮ್ಮ
ಈಗ. ಫೋನ್ ಸೈಲೆಂಟ್ ಮಾಡಪ್ಪ.
ವಿರೋಧ ಪಕ್ಷದವರು ಇಡೀ ನಾಯಕ ಸಮಾಜ ದಾವಣಗೆರೆ ಲೋಕಸಭಾ ವ್ಯಾಪ್ತಿಯಲ್ಲಿ ನಮ್ಮ ಪರವಾಗಿದೆ ಅನ್ನೋದನ್ನು ನಮ್ಮ ವಿರೋಧ ಪಕ್ಷದವರು ಏನು ಅವ್ರ ಮುಖಂಡರುಗಳು ಹೇಳಿಕೆ ಕೊಟ್ಟಿದ್ದರು. ನಾವು ಕೂಡ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಅವರ ಪರವಾಗಿ ಇದ್ದೇವೆ ಅನ್ನೋ ದೃಷ್ಟಿಯಿಂದ, ಆ ಒಂದು ದೃಷ್ಟಿಯಿಂದನೂ ಕೂಡ ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡಬೇಕು ಅಂತ ಯೋಚನೆ ಮಾಡಿದ್ದು. ನಮ್ಮ ಎಲ್ಲ ಎಂಟು ಮಂಡಲದ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖ ನಾಯಕರುಗಳು ಒಂದು ಎಂಬತ್ತು ಜನ ಮುಖಂಡರುಗಳು ಇಲ್ಲಿ ಸಭೆ ಸೇರಿ ಈ ವಿಚಾರವಾಗಿ ಮತ್ತೊಮ್ಮೆ ವಿರೋಧ ಪಕ್ಷದವರಿಗೆ ಮನವರಿಕೆ ಮಾಡುವ ಒಂದು ದೃಷ್ಟಿಯಿಂದ ನಾವೆಲ್ಲ ಸೇರಿ ನಾವು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾವು ಇದ್ದೀವಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಕೂಡ ಈ ದಿನ ಸಭೆಯನ್ನು ಸೇರಿ.